ನಮಸ್ಕಾರ, ನಾನು Dr.Rashi.M.R, Mangaluru ವಿಶ್ವವಿದ್ಯಾನಿಲಯದ ಬಿ ಎ ಐಚ್ಛಿಕ ಕನ್ನಡ ತೃತೀಯ ಚಾತುರ್ಮಾಸ ಸೆಷನ್ ಐವತ್ತ್ಮೂರಕ್ಕೆ ಸಂಬಂಧಿಸಿದಂತೆ ಇಂದಿನ ವಿಡಿಯೋ ತರಗತಿ. ಸೆಷನ್ ಐವತ್ತು, ಐವತ್ತೊಂದು, ಐವತ್ತೆರಡರಲ್ಲಿ ರಗಳೆ ಉಗಮ, ವಿಕಾಸ, ಹರಿಹರ ಕವಿಯ ಸಂಕ್ಷಿಪ್ತ ಪರಿಚಯ, ಆತ ರಗಳೆ ಕವಿಯಾಗಿ ಆತನ ಒಂದು ಛಂದಸ್ಸನ್ನು ಉಪಯೋಗಿಸ್ಕೊಂಡು ಆತ ಬರೆದಂತಹ ರಗಳೆಗಳು, ಹಾಗೆ ಆತನ ಚಂಪು ಕೃತಿಗಳು, ಹಾಗೆ ಆತನ ಜೀವನವನ್ನು ಕುರಿತು ಇತರರು ರಚಿಸಿದಂತಹ ಕೃತಿಗಳ ವಿವರವನ್ನು ಸಂಕ್ಷಿಪ್ತವಾಗಿ ತಿಳ್ಕೊಂಡ್ವಿ. ಇಂದಿನ ಸೆಷನ್ನಲ್ಲಿ ಹರಿಹರನ ರಗಳೆಗಳು ಕನ್ನಡಕ್ಕೆ ಅವುಗಳ ಕೊಡುಗೆ ಏನು ಅಂತ ಹೇಳಿ ನೋಡೋಣ. ಈತ ಕ್ರಾಂತಿಕವಿ ಅಂತ ಹೇಳಿ ಈತನನ್ನು ಸಂಬೋಧಿಸಲಾಗತ್ತೆ. ಕನ್ನಡ ಸಾಂಸ್ಕೃತಿಕ ಸಂದರ್ಭಕ್ಕೆ ಹೊಸ ರೋಮಾಂಚನವನ್ನು ಒದಗಿಸಿದವನು, ಕನ್ನಡದ ಸತ್ವವನ್ನು ಸಮೃದ್ಧಗೊಳಿಸಿದಂತಹ ವಚನ ಚಳುವಳಿ ಅಥವಾ ಶರಣರ ಚಳುವಳಿಯ ಆನಂತರ ಕಾಣಿಸಿಕೊಂಡವನು ಈತ. ಅಂದರೆ ಉತ್ತರಾಧಿಕಾರಿಯ ಹಾಗೆ ಈತ ಕಾಣಿಸ್ಕೊಳ್ತಾನೆ. ಆ ಶರಣರ ಚಳುವಳಿಯ ಸತ್ವ ಹಾಗೆ ತತ್ವಗಳನ್ನು ಶರಣ ಚರಿತೆಗಳಾಗಿ ಕಟ್ಟಿಕೊಡುವಲ್ಲಿ ತೊಡಗಿಕೊಂಡ ಮಹಾಚೇತನ ನಮ್ಮ ಹರಿಹರ. ಅಷ್ಟೇ ಅಲ್ಲದೆ ಉತ್ತರಮುಖಿಯಾಗಿದ್ದ ಕನ್ನಡ ಸಾಹಿತ್ಯಕ್ಕೆ ವಸ್ತು, ಭಾಷೆ, ತಾತ್ವಿಕತೆಗಳೆಂಬ ಕಾವ್ಯದ ಭಿನ್ನಾಯಾಮಗಳಲ್ಲಿ ದಕ್ಷಿಣತ್ವ ಅಥವಾ ಕನ್ನಡತನವನ್ನು ಒಪ್ಪ ಹಾಕಿದ ಕವಿ. ಹೇಳ್ತಾನೆ ಈತ, ಮನುಜರ ಮೇಲೆ, ಸಾವವರ ಮೇಲೆ, ಕನಿಷ್ಠರ ಮೇಲೆ ಕಾವ್ಯ ನಾನು ಬರೆಯೋದಿಲ್ಲ ಅಂತ ಹೇಳಿ ತನ್ನನ್ನು ತಾನೇ ತನ್ನ ಬರವಣಿಗೆಯಲ್ಲಿ ಸ್ವನಿಷೇಧವನ್ನು ಹೇರಿಕೊಳ್ತಾನೆ. ಶೈವ ಹಿನ್ನೆಲೆಯೊಂದಿಗೆ ವೈಷ್ಣವ ಮತ್ತು ಆ ವೈಷ್ಣವ ತತ್ವವನ್ನು ನಿರಾಕರಿಸ್ತಾ ಬಂದಂತಹದ್ದು ಇವನ ಒಂದು ಪಂಥದ ಹಿನ್ನೆಲೆಯಾಗಿತ್ತು. ರಾಜಪ್ರಭುತ್ವದ ಜಾಗದಲ್ಲಿ ಭಕ್ತ ಮತ್ತು ದೈವ ಪ್ರಭುತ್ವವನ್ನು ಈತ ಕಟ್ತಾನೆ. ಅನೇಕ ಕಡೆ ಸಾಮಾಜಿಕ ಮತ್ತು ಧಾರ್ಮಿಕವಾದಂತಹ ಸ್ಥಾಪಿತ ಕುರುಹುಗಳನ್ನು ಆತ ಒಡೆದು ಹಾಕ್ತಾನೆ. ಭಕ್ತಿಯ ಜಗತ್ತನ್ನು ಮೆರೆಯಲು ಮೆರೆಯೋದಕ್ಕೋಸ್ಕರನೇ ಆತನ ರಗಳೆಗಳಲ್ಲಿ ಕೈಲಾಸದ ಹೂವುಗಳು ಚೋಳ ದೇಶಕ್ಕೆ ಬರ್ತಾವಂತೆ. ಕನ್ನಡ ನಾಡಿನ ಶರಣ ಕಾಯಕದಲ್ಲಿ ಅವು ತೊಡಗ್ತವೆ. ಕೊನೆಗೆ ಎಲ್ಲವೂ ಈ ಕನ್ನಡ ನೆಲದಲ್ಲಿ ಸೈ ಎನಿಸ್ಕೊಂಡು ಶಿವನ ಆಹ್ವಾನವನ್ನು ಪಡೆದು ಕೈಲಾಸಕ್ಕೆ ಮರಳ್ತಾವಂತೆ. ಅಂದರೆ ಹೀಗೆ ಭಕ್ತರನ್ನು ನೆಲಕ್ಕೆ ಅಂದರೆ ಭೂಮಿಗೆ ತಂದು ಕೈಲಾಸಕ್ಕೆ ಒಯ್ಯುವ ಹರಿಹರ ಕೇವಲ ಭಕ್ತ ಕವಿಯಲ್ಲ, ಆ ಭಕ್ತಿಯ ಕುರಿತಂತೆ ಖಚಿತ ತಾತ್ವಿಕತೆ ಉಳ್ಳವನು. ಈತ ಶಿವಕತೆ, ಶಿವಭಕ್ತರ ಕಥನವನ್ನು ತನ್ನ ರಗಳೆಯ ಛಂದಸ್ಸಿನ ಮೂಲಕ ಓದುಗರಿಗೆ ಉಣಬಡಿಸಿದ್ದಾನೆ.
ಈ ಹರಿಹರನಲ್ಲಿ ಸ್ವನಿರೂಪಣೆ, ವೈಯಕ್ತಿಕ ವಿಚಾರಗಳ ಪ್ರಸಕ್ತಿ ವಿರಳ. ಸ್ವವಿಚಾರವನ್ನು ನೇರವಾಗಿ ಬಾಯಿ ತುಂಬ ಹೇಳಿಕೊಳ್ಳುವ ಪರಿಪಾಠವಿರದ ಹರಿಹರನ ಚರಿತೆ ಪುನರ್ರಚನೆಗೆ ಆತನ ಕೃತಿಗಳೊಂದಿಗೆ ಬೇರೆ ಮೂಲಗಳನ್ನು ನಾವು ಆಶ್ರಯಿಸಬೇಕಾಗಿದೆ. ಹಾಗೆ ನಾನು ಅದನ್ನು ಕೂಡ ಯಾವ ಯಾವ ಆತನ ಜೀವನವನ್ನು ಕುರಿತು ಬಂದಂತಹ ಕೃತಿಗಳು ಅನ್ನುವಂತಹದ್ದನ್ನು ಕೂಡ ಕಳೆದ ಸೆಷನ್ನಲ್ಲಿ ನಾನು ಹೇಳಿದ್ದೀನಿ. ಅಂದರೆ ಹುಟ್ಟಿನಿಂದ ಶೈವ ಬ್ರಾಹ್ಮಣನಾದ ಆತ ಮುಂದೆ ಬಸವತತ್ವವನ್ನು ಸ್ವೀಕರಿಸಿ ಲಿಂಗಾಯತನಾಗ್ತಾನೆ. ಆತನ ರಗಳೆಗಳಲ್ಲಿ ಆಹಾರ ಮತ್ತು ಕುಲಕಸುಬುಗಳ ಜಗತ್ತನ್ನು ಆಧರಿಸಿ ಆತ ಕುಲವ್ಯಸನಕ್ಕೆ ಹೊರತಾದ ತಳಮೂಲದ ಹಿನ್ನೆಲೆಯಿಂದ ಬಂದವನೆಂದು ಊಹಿಸುವುದು ಕೂಡ ಅವನ ಹುಟ್ಟಿನ ಬಗ್ಗೆ ಇದೆಯಂತೆ. ಇನ್ನು ಒಂದು ಕಾಲದಲ್ಲಿ ಆತ ಪ್ರಭುತ್ವದ ಒಡನಾಟ ಇಟ್ಕೊಂಡಿದ್ದಂತಹವನು. ಪ್ರಭುತ್ವದ ಜೊತೆಗೆ ಒಂದು ಧರ್ಮಾಶ್ರಯದ ಕವಿ ಕೂಡ ಆಗಿದ್ದ ಈತ. ಈತ ರಳಕುಳ ಕ್ಷಳ ಭೇದದ ನಿರ್ಲಕ್ಷ್ಯವನ್ನು ನಿರ್ಲಕ್ಷ್ಯದ ಹೊಸ ಸಂಪ್ರದಾಯಕ್ಕೆ ನಾಂದಿ ಹಾಡೋದಕ್ಕೆ ಅಂತಲೇ ಹೇಳಿ ಗಿರಿಜಾ ಕಲ್ಯಾಣವನ್ನು ಬರೀತಾನೆ. ಅದು ಕೂಡ ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆಯುತ್ತೆ. ಅಂದರೆ ಬರೀ ರಗಳೆಯ ಕವಿ ಅಂತಾನೆ ಆತ ಪ್ರಸಿದ್ಧಿ ಪಡೆದಿಲ್ಲ, ಅದಕ್ಕೆ ಅಪವಾದ ಅನ್ನೋ ಹಾಗೆ, ಅಂದರೆ ಅದೊಂದಕ್ಕೆ ಅಲ್ಲ ಸೀಮಿತಗೊಂಡಿಲ್ಲ ಆತ. ಚಂಪು ಕಾವ್ಯವನ್ನು ಕೂಡ ಆತ ಬರೀತಾನೆ. ಅಂದರೆ ಬಹುಪ್ರಕಾರದ ಕವಿ ಅಂತ ಹೇಳಿ ಇದರಿಂದ ನಮಗೆ ಗೊತ್ತಾಗುತ್ತೆ. ರಗಳೆಯ ಛಂದೋ ಪ್ರಕಾರವನ್ನು ಬಳಸಿ ಕಥನ ಕಾವ್ಯದ ಹೊಸ ಪ್ರಕಾರವನ್ನು ಸೃಷ್ಟಿಸ್ತಾನೆ. ಮಾತ್ರ ಗಣಗಳ ಕೊನೆಯಿಲ್ಲದ ಸಾಗುವಿಕೆಯಲ್ಲಿ ರಗಳೆಯ ಛಂದಸ್ಸಿನಲ್ಲಿ ಲಯ ವೈವಿಧ್ಯತೆಯನ್ನು ತರ್ತಾನೆ. ಈ ರಗಳೆಗಳಲ್ಲಿ ಬರುವ ಭಕ್ತರು ಲೋಕದ ಸಂಗತಿಗಳಿಗೆ ಸೇರಿದವರಾಗಿದ್ದಾರೆ. ಆದ ಕಾರಣ ಈ ರಗಳೆಗಳಿಗೊಂದು ಸಾಂಸ್ಕೃತಿಕವಾದಂತಹ ಮಹತ್ವ ಇದೆ. ನೋಡಿ, ಈ ಶರಣರ ಮಹಿಮೆಯನ್ನು, ಅಂದರೆ ಭಕ್ತನ ಮಹಿಮೆಯನ್ನು ಹೇಳೋದಕ್ಕೆ ಅಂತಾನೆ ಹರಿಹರ ರಗಳೆಯನ್ನು ರಚಿಸಿದ್ದಾನೆ. ಕನ್ನಡದಲ್ಲಿ ಹರಿಹರನಂತೆ ಒಂದೇ ಛಂದಸ್ಸಿನಲ್ಲಿ ಅತಿ ಹೆಚ್ಚು ಕೃತಿಗಳನ್ನು ರಚಿಸಿದ ಕವಿ ಇಲ್ಲ ಅನ್ನುವ ಹೆಗ್ಗಳಿಕೆ ಆತನದು. ಅಂದರೆ ಸಮಕಾಲೀನ ಸಂದರ್ಭದ ಒತ್ತಡವನ್ನು ಉತ್ತರಿಸಿಕೊಳ್ಳಬಹುದಾದ ಗುಣಾತ್ಮಕ ಅಂಶಗಳು ಆತನ ರಗಳೆಗಳಲ್ಲಿ ಕಾಣ್ತವೆ. ಸರಳವಾದ ಕನ್ನಡ ಭಾಷೆಯ ಮೂಲಕ ಆತ ರಗಳೆಗಳನ್ನು ಹೇಳ್ತಾ ಹೋಗ್ತಾನೆ.
ಈ ಕಾರಣಿಕರ ಜೀವನ ಏನಿದೆ, ಅವರ ಜೀವನ ಚರಿತ್ರೆಯೇ ಆತನ ರಗಳೆಗಳಿಗೆ ಜೀವಾಳ ಆಗಿದೆ. ಆತನ ರಗಳೆಗಳ ಕತೆಗಳಲ್ಲಿ ಬರುವಂತಹ ಶಿವಭಕ್ತರೆಲ್ಲ ಅನೇಕರು ತಮಿಳು ಪುರಾತನರ ಸಾಲಿನಲ್ಲಿರ್ತಾರೆ, ಮಿಕ್ಕವರು ಕನ್ನಡ ನೆಲದ ಶಿವಶರಣರು. ಇವರಿಬ್ಬರಿಗೂ ಸೇರದ ಪುಷ್ಪರಗಳೆ, ಪಿಂಡೋತ್ಪತ್ತಿ ರಗಳೆ ಮೊದಲಾದ ರಗಳೆಗಳನ್ನು ಕೂಡ ಹರಿಹರ ಬರೆದಿದ್ದಾನೆ. ಹಾಗಾಗಿ ಆತನ ರಗಳೆಯ ವಸ್ತು ಶಿವಭಕ್ತಿ ಮತ್ತು ಅಂತಹ ಭಕ್ತಿಯುಳ್ಳ ಭಕ್ತರ ಕತೆ ಅಂತ ಹೇಳ್ಬೋದು. ಆದರೆ ಈ ಭಕ್ತರು ಜಗತ್ತಿನ ಆಗುಹೋಗುಗಳಿಗೆ, ಅಂದರೆ ಲೋಕದ ಸಂಗತಿಗಳಿಗೆ ಸೇರಿದವರು ಅನ್ನೋದು ಹೇಳಿದ್ದೀನಲ್ಲ, ಅದರ ಜೊತೆ ಬೆರೆತಂಥವ್ರು. ಜಾತಿ, ಆಹಾರ, ದೇಗುಲ, ಬಯಲು ಮೊದಲಾದ ಲೋಕದ ಸಂಗತಿಗಳಿಗೆ ಅವರು ಸೇರಿದವರು. ಹಾಗಾಗಿ ಆತನ ರಗಳೆಗಳಿಗೆ ಒಂದು ಸಾಂಸ್ಥಿಕ ಮಹತ್ವ ಇದೆ ಅಂತಲೇ ಹೇಳ್ಬೋದು. ಕನ್ನಡ ಕಾವ್ಯದ ಕಾವ್ಯಭಾಷೆಯ ಜೊತೆಗಿನ ಹರಿಹರನ ನಂಟು ಕುತೂಹಲಕಾರಿಯಾದುದು. ಕನ್ನಡ ಕಾವ್ಯದ ಆರಂಭಘಟ್ಟ ರಾಜನೇ ದೇವರಾಗಿದ್ದಂಥ ಕಾಲ. ಆದರೆ ಹರಿಹರನ ಕಾಲದ ದೇವರು ರಾಜನಾಗುವ ಸರದಿ, ಅಂದರೆ ಲೋಕವ್ಯವಸ್ಥೆಯ ಕೇಂದ್ರದಲ್ಲಿ ರಾಜನನ್ನು ಕೀರ್ತಿಸಿದ ಕಾವ್ಯ ಹರಿಹರನಂತ ಕವಿಯಲ್ಲಿ ದೇವರನ್ನ ಆ ಕೇಂದ್ರಕ್ಕೆ ತರುವಂಥದ್ದು. ಹೀಗಿದ್ದು ಆಳುವ ಕೇಂದ್ರವನ್ನು ಓಲೈಸುವ ಕಾವ್ಯದ ಭಾಷಿಕ ಸ್ವರೂಪದಲ್ಲಿ ಬದಲಾವಣೆ ಸಂಭವಿಸಿದೆ ಅಂತ ಹೇಳಕ್ಕಾಗೋದಿಲ್ಲ. ಅದು ಹರಿಹರನಲ್ಲೂ ಕೂಡ ಹಾಗೆ ಮುಂದುವರ್ಕೊಂಡು ಬಂದಿದೆ. ವಿಶಿಷ್ಟವಾದಂತಹ ಕತೆ ಹೇಳುವ ಗುಣ ಈತನ ರಗಳೆಗಳಿಗೆ ಇದೆ. ಚಂಪು ಕಾವ್ಯದ ಶಾಸನಾತ್ಮಕ ಮಾದರಿಯಲ್ಲ, ಬಾಯಿ ಮಾತಿನ ಕತೆ ಹೇಳುವ ಸಾಹಿತ್ಯಿಕ ಮಾದರಿ. ಹಾಗಾಗಿ ಕಾವ್ಯ ಭಾಷೆ ಹರಿಹರಂದು ಪಾರಂಪರಿಕ ಮಾದರಿಯಲ್ಲಿದ್ದರೂ ಕೂಡ ಭಿನ್ನವಾಗತ್ತೆ. ಅಂದರೆ ಶಾಸನಾತ್ಮಕ ಮಾದರಿಯನ್ನು ಮೀರಿದ ಕತೆ ಹೇಳುವ ಬಾಯಿ ಮಾತಿನ ಗುಣದಿಂದಾಗಿ ಹರಿಹರನ ಭಾಷೆ ರಾಜತ್ವವನ್ನು ಮಾನ್ಯ ಮಾಡಿಯೂ ರಾಜನ ಶಾಸನಾತ್ಮಕ ಅಧಿಕಾರವನ್ನು ನಿರಾಕರಿಸಿಕೊಳ್ಳುತ್ತೆ. ಹರಿಹರನಲ್ಲದೆ ಮಿಕ್ಕವರು ಕೂಡ ಅನೇಕರು ರಗಳೆಯ ಪ್ರಕಾರದಲ್ಲಿ ಪ್ರಯೋಗ ನಡೆಸಿದ್ದಾರೆ. ಆದರೆ ಆ ಛಂದಸ್ಸು ಹರಿಹರನಲ್ಲಿ ಪಡೆದುಕೊಂಡಂತಹ ಆ ಬಾಗು ಬಳಕುಗಳು ಬಹಳ ವಿಶೇಷ. ನಾವು ಓದ್ಕೊಂಡು ಬಂದ ಹಾಗೆ ಸಾಹಿತ್ಯ ಚರಿತ್ರೆಯನ್ನು ಹರಿಹರ ವಚನ ಸಾಹಿತ್ಯದ ಸಾಂಸ್ಕೃತಿಕ ಚಳುವಳಿಗೆ ಉತ್ತರಾಧಿಕಾರಿ ಎನ್ನುವ ಮಟ್ಟಿಗೆ ಒಂದು ಹೆಸರನ್ನು ಮಾಡಿದ್ದಾನೆ.
ಇಲ್ಲಿ ಸಮಾಜದ ಸಾಮಾನ್ಯ ವಲಯದ ಅಂದರೆ ನಿರ್ಲಕ್ಷಿತ ನಾಯಕ ಕೂಡ ಇಲ್ಲಿ, ಅಂದರೆ ನಿರ್ಲಕ್ಷಿತ ಜನಾಂಗವು ಕೂಡ ಹರಿ ಹರಿಹರನ ರಗಳೆಗಳಲ್ಲಿ ಬಹಳ ಮುಖ್ಯವಾದಂತಹ ಸ್ಥಾನವನ್ನು ಪಡ್ಕೊಳ್ಳುತ್ತೆ. ಇನ್ನು ಈತ ರಲಕುಳಕ್ಷಳ ಭೇದದ ನಿರ್ಲಕ್ಷ್ಯವನ್ನು ಅಂದರೆ ನಿಯಮವನ್ನು ಮುರಿತಾನೆ, ಪ್ರಾಸವನ್ನು ಬಹು ಆಯಾಮದಲ್ಲಿ ಬಳಕೆಯನ್ನು ಮಾಡ್ತಾನೆ. ಅಂದರೆ ಹರಿಹರ ವ್ಯಾಪಕವಾಗಿ ದಕ್ಷಿಣದ, ಅದರಲ್ಲೂ ವಿಶೇಷವಾಗಿ ಕನ್ನಡದ ಮೊತ್ತ ಮೊದಲ ಗಟ್ಟಿ ದನಿಯಾಗಿ ಹರಿಹರನನ್ನು ನಾವು ಪರಿಗಣಿಸಬೇಕಾಗಿದೆ. ಇನ್ನು ಈ ಸೆಷನ್ಗೆ ಸಂಬಂಧಿಸಿದ ಹಾಗೆ ಬಹು ಆಯ್ಕೆಯ ಪ್ರಶ್ನೆಗಳು. ರಗಳೆಯ ಛಂದಸ್ಸನ್ನು ಬಳಸಿ ಪ್ರಾಸವನ್ನು ಬಹು ಆಯಾಮದಲ್ಲಿ ಉಪಯೋಗಿಸಿದ ಕವಿ ಯಾರು? ಸರಿಯಾದ ಉತ್ತರ ಹರಿಹರ. ಪ್ರಶ್ನೆ ಎರಡು, ಹರಿಹರನ ರಗಳೆಗಳಲ್ಲಿ ಬರುವ ಭಕ್ತರು ಯಾವ ಸಂಗತಿಗಳಿಗೆ ಸೇರಿದವರಾಗಿದ್ದಾರೆ? ಸರಿಯಾದ ಉತ್ತರ ಲೌಕಿಕ. ಪ್ರಶ್ನೆ ಮೂರು, ಹರಿಹರನು ತನ್ನ ಕೃತಿಯಲ್ಲಿ ರಗಳೆಯ ಛಂದಸ್ಸನ್ನು ರಚಿಸಲು ಬಳಸಿದ ಭಾಷೆ ಯಾವುದು? ಸರಿಯಾದ ಉತ್ತರ ಕನ್ನಡ. ಪ್ರಶ್ನೆ ನಾಲ್ಕು, ರಳಕುಳಕ್ಷಳ ಭೇದವನ್ನು ತೊರೆದು ಕೃತಿ ರಚನೆ ಮಾಡಿದ ಕವಿ ಯಾರು? ಸರಿಯಾದ ಉತ್ತರ ಹರಿಹರ. ಪ್ರಶ್ನೆ ಐದು, ಕುವೆಂಪುರವರ ಯಾವ ಕೃತಿಯಲ್ಲಿ ಸರಳ ರಗಳೆ ಪ್ರಯೋಗಗೊಂಡಿದೆ? ಸರಿಯಾದ ಉತ್ತರ ಶ್ರೀರಾಮಾಯಣ ದರ್ಶನಂ. ಧನ್ಯವಾದಗಳು.